ಬಿಚ್ಚ ಬಿಚ್ಚ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರ್ತೇನಂತ ತೆರೆದಿಡ ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯ. Vatika shampoo, Clinic shampoo, All Clear shampoo ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರ್ತೇನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ಗಡಬಡಿಸಿ ನಾನ ವ್ಯಾಪಾರಕ್ಕ ಹೊಂಟ್ರ, ಗಡಬಡಿಸಿ ನಾನ ವ್ಯಾಪಾರಕ್ಕ ಹೊಂಟ್ರ. ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಗಡಬಡಿಸಿ ನಾನ ವ್ಯಾಪಾರಕ್ಕ ಹೊಂಟ್ರ, ಗಡಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ. ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಬರ್ರಿ ಬರ್ರಿ ಬರ್ರಿ, ಸಾಬೂನ್ ಬೇಕೇನ್? ಬರ್ರಿ ಬರ್ರಿ ಬರ್ರಿ.
ಹಲೋ ಮೇಡಮ್ಮ, ನಮ್ಮ ಸಕಾರ
ಹೇಳ್ರಿ. ಹಾ ಅಲ್ಲ ಮರಿ, ಎಷ್ಟ್ರ ಹೊಲಸು ನಾರಕತ್ತಿಯಲ್ಲ.
ನಮ್ಮ ಸಕಾರ ಏ
ನಮಸ್ಕಾರ ನೆಟ್ಟಗ್ರ ಅನ್ನ. ಅಲ್ಲ, ಜಳಕಾರ ಮಾಡ್ತಿಲ್ಲ, ಎಟ್ರ ಹೊಲಸು ನಾರಕತ್ತಿಯಲ್ಲ ನೀನು.
ಇದ್ಯಾವ್ದು ಇದು ಅದೈತಪ್ಪ, ದಿನ ಜಳಕ ಮಾಡೋ ಪ್ರಾಣಿನ ಐತಿ ಇದು. ಏ ಖಬರ ಇಲ್ಲ ಇದಕ್ಕ.
ಹಾ ಮತ್ತ
ಏಯ್ ಅದು ಎಲ್ಲರಿಗೂ ಒಂಥರ ಫ್ರೀ ಸೇಟ್ ಬೇಕಾ? ನಿನಗೂ ಬೇಡ, ನಾನ ಆನಂದ ಆದಂಗಕ್ಕ ಆನಂದ. ಅದು ನಮ್ಮ ಸಕಾರ ಅದೇ.
ಇದ ನಮಸ್ಕಾರ ನೆಟ್ಟಗಾಗಿ ಅನ್ನ.
ಅವು ಇದು ಊರನ್ನವ್ರನ್ರಿ?
ಹಾ ರೀ, ಇನ್ನ ಇದ ಊರನ್ನಕ್ಕಿರಿ. ಸಾಬೂನ್ ಮಾರಕ್ರಿ, ಸಾಬೂನ್ ಬೇಕಾದ್ರೂ ತಗೊಳ್ರಿ. ಮಿಡಿ ಮಿಕ್ಸ್ ಐತಿ, ಸಂತೂರ್ ಐತಿ, ಲಕ್ಸ್ ಐತಿ, ಲೈಬ ಐತಿ. ನಿನಗೆ ಯಾವ್ದು ಬೇಕು ಹೇಳ್ರಿ. ಸ್ವಚ್ಛಾಗಿ ತಿಕ್ಕಿ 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 ತೊಳ್ಕೊರಿ ನಿಮ್ಮ ಮೈ.
ತಿಕ್ಕಿ ತಿಕ್ಕಿ ತೊಳ್ಕೊಬೇಕ. ತಿಕ್ಕಿ ಸ್ಲಾಬು ನಟ್ಟು ಸ್ಲೋನ ಬಂಟಿ ಎಲ್ಲದನವ ಅಲ್ಲೇ ಮೇಂಟೈನ್ ಮಾಡ. ಮೇಡಮ್ ಏನಂದ್ರೆ ಸಾಬೂನ್ ಅಲ್ಲ, ಯಾವ್ದಕ್ಕೆ ಸಾಬೂನ್?
ಹೌದು ಅಣ್ಣಾರ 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 ಸಾಬೂನ್ ಬೇಕಂತ ತಗೋರಿ. ಅಣ್ಣಾರ ಅಣ್ಣಾರ ತಗೋರಿ. ಐ ಸಾಬೂನ್ ತಗೋರ, ಸಾಬೂನ್ ತಗೋ.
ಏ ಅಲ್ಲೇ ಐತಲ್ಲ, ತಗೋ ಕಾಲ್ ಮಾಡ್ಕೊಂಡ್ ನೋಡ್ರಿ. ಹೇಳ ವ್ಯಾಪಾರ ಮಾಡೋ ಪದ್ಧತಿ ಯಾವ? ಏ ಬಾಳ ಮಾಡಿಕ್ಯ ಹುಬ್ಳಿಗೆ ಹೋಗುವ ಕೊಣ್ಣೂರ್ ಅಂತೇಳಿ ನಿಂತಿರ್ತಾರಲ್ಲ, ಪೇರು ಪೇರು ಏ ಅವ್ರ ಕಾಲ್ನಲ್ಲಿ ಕುಟ್ಟಿದಾಕದಾಳಿ ಕ್ಯಾಂಬಲ್ಲ ಅವ್ರು ಬಿಡಂಗಿಲ್ಲ.
ಹಾ ಮತ್
ಏಯ್ ಪೇರು ತೋತೇನ್ ಏನಂತ್ಯ, ತೊಗೊಂಡ್ ಹೋಗಿಲ್ಲ ಅಂದ್ರೆ ಕಾಲ್ ಮರ್ಲಿ ಹೊಡಿತೀನಂತಾರ. ಕರ್ರಮ್ಮಪ್ಪ ಹುಬ್ಳಿಗೆ ಹೋಗ್ಬೇಕಾರ ಅವ್ರ ಕಾರ್ತಾರ, ಇಲ್ಲಿ ಲೋಕಾಪುರಕ್ಕೆ ಹೋಗ್ಬೇಕಾರ ಚೆಕ್ಕೋ ಚೆಕ್ಕೋ ಏ ಚೆಕ್ಕೋ ಸೊಮ್ಮ ಸರಳ ತಗೋತೇವ ಏನ್ ಗಾಡ ಹಿಡ್ದು ಹಾಕೊಂಡಂತಾರ. ಏ ನಮ್ಯಾಗ ದೌರ್ಜನ್ಯ ಎಲ್ಲ ಅವ್ರ ಕಾಂದಕ್ಕೆದಾಳ ಯಾಂಬಲಿಕ್ಕಿ ಏನದ ಅಂದಿ?
ಹ್ಮ್ ಅದಕ್ಕೆ ಅಂದನಕ್ಕಿದ್ದೀನಿ. ಸಾಬೂನು ಸಾಬೂನು
ಸಾಬೂನ್ ಇಲ್ಲಿಕ್ಕಿ ಕಡೆ ಸಾಬೂನ್ ಸಾಬೂನ್ ಯಾವ್ಯಾವ್ದು ಸಾಬೂನು
ಮಿಡಿ ಮಿಕ್ಸ ಸಂತೂರ ಲಕ್ಸ ಯಾವ್ದು ಬೇಕು ಹೇಳ.
ಯಾವ್ದೈತೆ?
ಮಿಡಿ ಮಿಕ್ಸ ಸಂತೂರ ಲಕ್ಸ.
ನನಗ ಇದು ಇದು ಬೇಕಾಗೈತೆ. ಮಮ್ಮಿ ಅಂದ್ ಓಡಿ ಬಂದು ಕುಂದಿರ್ತೈತ್ಲ ಒಂದು ಖುಷಿ ಯಾವ್ದದು?
ಹಾ ಮಮ್ಮಿ ಒಂದು ಓಡ್ ಬಂದು ಕುಂದ್ರದ
ಆಕೆ ಹಡದಾಳೋ ಬಿಟ್ಟಾಳೋ ಗೊತ್ತಿಲ್ಲ, ಮಗ್ಳೊಂದು ಹುಡುಗಿ ನಿಂದಿರ್ಸಿರ್ತಾರ. ನಿನ್ನ ಬ್ಯೂಟಿ ಇಷ್ಟೊಂದು ಕಾರಣಕ್ಕೆ ಹೇಗೆ? ನನ್ನ ಮಮ್ಮಿ ಸೂಪರ್ ಸ್ಟಾರ್ ಅದೈತಲ್ಲ ಐತಲ್ಲ.
ಐತಿ.
ಎದ್ರ ಹಚ್ಚಿ ಮಕ ತೊಳ್ಕೊ. ಮಕ ನೋಡು, ಮಕ ಮಸಿ ಗಡಿಗೆ ಆಗೈತಿ. ಮೋತಿ ನೋಡು, ಮೋತಿ ಮೇಲೆ ಏನು ಹೋಂತ ಹಾದೋಗೈತೆ ಅಲ್ಲ.
ಚಂದಿಲ್ಲ ನಾನು, ಚಂದಿಲ್ಲ ನಾನು,
ಏ ಏ ಖರೆ ಏ ಇಟ್ಟೋತನ ಹೇಳಿದ್ ಖರೆ ಅಂತ ತಿಳ್ಕೊಂಡಿರೇನ?
ಚಂದಿಲ್ಲ ನಾನು.
ಬೂಚ್ ಬೂಚ
ಅಯ್ಯ ಅಲ್ಲ
ಆದ್ರ ಅಟ್ಟ ಮೇಂಟೈನ್ ಮಾಡ್ರ.
ಅಲ್ಲ ಕುನ್ನಿ, ನನಗೇ ಕೌಂಟರ್ ಕೊಡ್ತೀಯೋ? ಮಾಡ್ತೀನಿ ತಡಿ. ಹೆಲೋ,
ಹಾ ಹಾ ಹಾ
ಅಲ್ರಿ, ನೀವು ಜನಪದಾಗ ಗಂಡಸಾಗಿದ್ರೆ ಏನ್ ಮಾಡ್ತಿದ್ರಿ?
ಸಿಲ್ಲಿ ಕ್ವಶನ್. ಈ ಜಲಮ್ನಾಗ ಗಂಡಸಾಗಿದ್ರ
ಏನ್ ಮಾಡ್ತಿದ್ದಿ?
ಐ ಅಂದ್ರ ನಾನೇನ್ ಇದನ್ ಮಾಡ್ಯಾಳ ಏನಕ್ಕೆ?
ಮತ್ತ ಅವನ ಅಂದಲ್ಲ, ಮತ್ತ ನೀನ ಅಂದಿಲ್ಲ ಗಂಡಸಾದ್ರೆ ಏನ ಅದ
ನಾನು ಗಂಡಸಾದ್ರೆ ಏನೇನೆಲ್ಲ ಮಾಡ್ಬೋದು ಅಂದ್ರೆ ವಿಚಾರ ಮಾಡು.
ಏನ್ ಮಾಡ್ತಿ?
ಒಬ್ಬೇಕ್ ನದಿ, ಇಲ್ಲಿ ಯಾರು ಇಲ್ಲ ಅಲ್ಲಿ ಯಾರು ಇಲ್ಲ, ಏನೇನೆಲ್ಲ ಮಾಡ್ಬೋದು ಎಮೇಜ್ ಮಾಡ್ಕೊ.
ಏನ್ ಮಾಡಂಗಿಲ್ಲ ನೀನ.
ನೋಡ್ರಿ ಮೇಡಮ್ ಅರ, ಎಲ್ಲ ನಾಟಕದಾಗ ಹೇಳಾರ ಬಂದ ಹಾಯ್ತಾರ, ಭಾಳ ಸಾರಿ ಕೇಳ್ತಾರ, ಅದು ನಮಗ್ ಬೇಡ. ಇದು ಲೇಟೆಸ್ಟ್ ವರ್ಷನ್. ನಾ ನಿನಗೆ ಹೇಳೆ, ನಿಮಗೆ ಹೇಳೆ, ಹಿಂಗ್ ಡಿಕ್ಕಿ ಹೊಡ್ಯಾವ ಏನ್ರ ತಪ್ಪಾದ್ರ ಸಾರಿ.
ಏ ನಿನ್ನ ಸತ್ಯನ ಸಾಲಿನ ಪಿಡುಗ್ ಬರ್ಲಿ, ಚೊಟ್ಟಿ ಒಳಗ ಚೋಳ ಬಿಡ್ಲಿ. ಯವ್ವ ಯಾ ನಮನ ಆದಲ್ಲ ಹೇಳ ಹೊಡೆದಂದ್ರು ಬಿ ಬಾಳ ಜೋರ್ ಹೊಡೆದವ ಡಿಕ್ಕಿ. ಅಲ್ಲ ನಾ ಅಂದ್ರೆ ಏನಂತ ತಿಳಿದಿ ನೀನು? ಅಲ್ಲ ಹೆಣ್ಣಂತಂದ್ರೆ ಏನಂತ ತಿಳಿದಿ ನೀನು?
ನಾ ಡಿಕ್ಕಿನ ಹೊಡ್ಯಾ ನೋಡು.
ಅಯ್ಯಯ್ಯವ್ವ ನಿಮ್ಮ ಅವನ ಇಲ್ಲಿ ಕೇಳ, ಇಲ್ಲೇ ಬಂದು ಕೂತ್ ಬಿಡಲ್ಲ.
ಮಲಾಮ್ ಐತೆ ಎಂತ ಆಪರು ಬೆಲ್ಲಾರ ಕೊಡ್ರ ಕಡ್ಕೊಂತಿತ್ತಿಲ್ಲಿ ಕೊಬ್ಬರಿ ಬಾಟ್ಲಿಗೆ ಕಾ ಸೊಂಟ ಸೊಂಟ ಅನ್ನೋದು ಹಂಗ ಚಲೋನ ಹಾಕಿ ಅದಾಟ ಅದ ನಾವು ಕಾವಾಲಯ ಹಂಗ ಚಲೋನ ಇದು. ನೋಡ್ರಿ ಸೊಂಟ ನೋಡ್ರಿ ಇಕ್ಕಿದು ಕೆಲವೊಂದ್ ಇರ್ತಾವ ಬ್ಯಾರಲ್ ನುಂಗಿದಂಗ ಆಗಿರ್ತಾವ. ಉದಾಹರಣೆಗೆ ನಮ್ಮ ಅಕ್ಕನ ಅದಾಳ, ನಮ್ಮ ಮಾವ ಇಲ್ಲೇ ಒದರ್ಬೇಕು ಏನ್ರಿ ಆಕಿ ಏನ್ರಿ ಹೊಳಗೋಡ್ದ ಜಾಲಿ ಬರೀ ಬಸ್ ಮುದೋಳ್ ಮುಟ್ಟ ಹೊಳೆ ಬಂದಿರ್ತೈತಿ. ಇಲ್ಲ ಐತಲ್ಲ ಸೊಂಟ ಬಳಕು ಬಳ್ಳಿಗೈತಿ, ಕಡ್ಕೊಂಡ್ ತಿತ್ತಿದ್ದ. ಏನಂದಿ ಹೆಣ್ಣಂದ್ರ?
ಏನಂತ ತಿಳಿದಿ ನೀನ?
ಹೆಣ್ಣಂದ್ರ ಏನಂತ ತಿಳಿದಿ?
ಹೆಣ್ಣು ಕೆಲಸ ಏನೇನ್ ಮಾಡ್ತಾ ಗೊತ್ತಿಲ್ಲ?
ಏನ್ ಮಾಡ್ತಾಳ?
ನಾವ್ ಏನ್ ಮಾಡ್ತೀವಿ ನಿನ್ನ ಕೈಯಿಂದ ಏನು ಮಾಡಕ್ಕಾಗಂಗಿಲ್ಲ.
ಏ ಬೇಡ, ಎಲ್ಲ ಆಧಾರ್ ಕಾರ್ಡ್ ಫ್ರೀ ಆಗೈತೈತಿ ಕೆಲ್ಸ ಇವು. ಹಾ ಎಬ್ಬಿಸ್ಬಿಟ್ಟ. ಏ ನನ್ನ ಗೃಹಲಕ್ಷ್ಮಿ ಎರಡ್ ಸಾವಿರ ಬರ್ತೈತಿ, ಮೊನ್ನೆ ನಾನು ಬಂದೇ ಇಲ್ಲ, ಮೂರ್ ತಿಂಗಳಾತು.
ಈಗ ಚಾಲೋ ಹಾಕವ್ ನಿಂದ್ರ.
ಹಳ್ಳಿ ನಾಯಿಗಪ್ಲೆ ಅಡ್ಡಾಡಿದ್ದು ಬ್ಯಾಂಕಿಗೊಮ್ಮೆ ಮನೆಗೊಮ್ಮೆ ಬ್ಯಾಂಕಿಗೊಮ್ಮೆ ಮನೆಗೊಮ್ಮೆ. ಮೂರ್ ತಿಂಗಳು ಹಾಕಿಲ್ಲ, ನಾಲ್ಕನೇ ತಿಂಗಳಿಗೆ ಹಾಕ್ಯಾನ ಅದ ಎರಡ್ ಸಾವಿರ. ನನಗೆ ಎರಡ್ ಸಾವಿರ ಬಂದು ಇವ್ರವ್ರು ಬರೀ ಎರಡ್ ಸಾವಿರ ಲಕ್ಷ್ಮೀ ಭಾಗ್ಯ ಬಂದಿದ್ದು ಹಿಂಗ್ ಮಾಡ್ತಾರ ಇವ್ರು. ಇವ್ರು ತಿಂಗಳಾನಗಪ್ಲೆ ನಾವು ಸಾರಾಯಿ ಪ್ರಿಯರ್ ಎಷ್ಟು ಹಾಳು ಮಾಡಿರ್ಬಾರ್ದು. ಏನ್ ಟೈಮ್ ಇದ್ದಾರೆ ಗೌರ್ ಗೃಹಲಕ್ಷ್ಮಿ ನಮ್ಗೆ. ಆ ಆಕೆ ಅದು ಅಕ್ಕಿಗೆ ಓದಿದ್ದು ಇವ್ರಿಗೆ. ಹ್ಞೂ ಗಂಡಸಾಗಿ ಹುಟ್ಟಬಾರ್ದಪ್ಪ ಜೀವನದಾಗ, ನಮ್ಗ ನಮಗ್ ಜೀವಗಿಷ್ಟ ಬಂದದ್.
ಅಯ್ಯವ್ವ,
ಏನ್ ಮಾಡ್ತಾರೆ ಕೆಲ್ಸ?
ನಾನಾ ಸಾಬೂನ್ ಮಾರ್ತೀನಿ.
ಹಾ ಸಾಬೂನು ಮಾಡ್ತಿಲ್ಲ.
ಅಯ್ಯ, ಹೆಣ್ಣತ್ತಂದ್ರೆ ಏನಂತ ತಿಳಿದು ಗೊತ್ತೇನ? ಈ ಜಗತ್ತಿನ ಬೆಳಕಿದ್ದಂಗ ಜಗತ್ತಿನ ಬೆಳಕ,
ಹೆಣ್ಣಂದ್ರ
ಜಗತ್ತಿನ ಬೆಳಕ, ಜಗತ್ತಿನ ಬೆಳಕ,
ಹೆಣ್ಣಂದ್ರ ಏನ ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡಿ ಹೇಳ್ತೀನಿ. ಎಲ್ಲದ ಬೆಳಕ ಒಂದು ಗುಡ್ಡ ಚಿಮ್ನಾನು ಕಾಣವಲ್ತಲ್ಲೋ ಅಣ್ಣ. ಲೈಟ್ ಹಚ್ಚನ ಒಂದಿಟ್ಟು. ಹೆಣ್ಣಂದ್ರ
ಜಗತ್ತಿನ ಬೆಳಕು.
ಎಲ್ಲೈತೆ
ತಪ್ಪ ತಪ್ಪ, ಸಾರಿ ಅಪ್ಪ, ಸಾರಿ.
ಮತ್ತ ನೋಡಿ ಆಗಳ ಕಾಕ ಪ್ರಾಕ್ಟೀಸ್ ಕೊಟ್ಟ ನನಗ.
ಏಟ್ರ ನಡೆಸ್ತಾವ ನೋಡಿ.
ಅಲ್ಲ ಇಲ್ಲದ ಆಟ ಹೆಚ್ಚ ಹೆಂಗದ ನೋಡ್ರಿ, ಎಲ್ಕಲ್ ಸುಂದ್ರನ್ ಅಂತ ಆಕಿ. ಏನಾದ್ರೆ ಜಗತ್ತು ಬೆಳಕ. ನಿಮ್ಮವ್ರ ನ್ಯಾಟಾಗ ಒಂದ್ ಅಡಿಗೆ ಮಾಡಕ್ ಬರಂಗಿಲ್ಲ, ಅಡಿಗೆ ಮಾಡ್ದಲ್ ನ್ಯಾಟಾಗ ಒಂದ್ ಬಿಸಿನೀರ್ ಸಹಿತ ಮಾಡಕ್ ಬರುದಿಲ್ಲ ಇವ್ಕ.
ಹಾ ಇರ್ಲಕ್ಕ.
ಹ್ಮ್
ಹೌದು, ದಿನಾ ಚಂದಾಗಿ ಜಳಕ ಮಾಡ್ಕ. ಏನ್ ಧಾಡಿ ನಿನಗ?
ಏನ್ ಹೆಣ್ಣಂದ್ರ ಅದ ಏನಂದ್ರ ತಿಳ್ಕೊತಾರ. ಹೆಣ್ಣು ಮಾಡೋ ಕೆಲಸ ಗಂಡ್ ಮಕ್ಳು ಮಾಡ್ಲಾರ್ದ ಯಾವ್ದೈತ್ರಿ? ಯಾವ್ದೈತಿ? ಅವರು ಆಡ್ತಾರ, ಅವರು ಆಡ್ತಾರ, ನಾವು ಆಡ್ತೀವಿ, ಇವರು ಆಡ್ತಾರ.
ಏನ?
ಹೆಣ್ಮಕ್ಳು ಏನ್ ಮಾಡಿದ್ರು ಮಾಡಿ ತೋರಿಸ್ಬೇಕನ?
ಹಾ, ನಾ ಮಾಡ್ತೀನಿ, ಹಿಂಗ್ ಮಾಡಿ ತೋರಿಸ್ತೇನೆ ನೀನು.
ಏನ್ ದೊಡ್ಡ ಆಗದ ನಾವು ಮಾಡ್ಲಾರ್ದ ಯಾವ್ದೈತಿ? ಎಲ್ಲ ಮಾಡಿ ತೋರಿಸ್ತೀವಿ ನಾವು.
ಇಲ್ಲಿ ಕೇಳ, ನಾ ಮಾಡ್ದಂಗ ಮಾಡಿ ನೀನು.
ನಿನ್ಕಿ ನಿಮ್ಮ ಅಪ್ಪನಂಗ್ ಮಾಡ್ತೀನಿ, ಮಾಡಿ ತೋರ್ಸು.
ಮಾಡ್ತೀಯಾ?
ಹಾ
ಹಂಗಾರ ಮಾಡ್ಲಿ ನಾನು,
ಏಯ್ ಸಾಕ್ಷಿ ನೀವು ಅದಿರಾ? ನಾನು ಮಾಡ್ದು ಅಲ್ಲಿಕ ನೀವು ಬರ್ಬೇಕಾ? ಏ ಬೂಚ್ ಬೂಚ ಮಾಡಿ ತೋರ್ಸು.
ಮಾಡ್ಲಿ ನಾನು.
ಹಾ
ನೋಡ್ರ, ಮತ್ತೆ ನೀವ ಸಾಕ್ಷಿ ಅದಿರ್ರಿ, ನಾ ಮಾಡ್ದಂಗ ಮಾಡ್ಬೇಕವ. ಸ್ಟಾರ್ಟ್ ಮಾಡ್ತೀನಿ ನೋಡಿ.
ಅಲ್ಲೋ, ನೀವು ಒಂದು ನನ್ನ ಅಸಹ್ಯ ಮಾಡ್ತೀರ, ಏನ್ ಮಾಡ್ಲಿ? ನಾಳೆ ಮುಂಜಾನೆ ಕೊಟ್ರ ಜಳಕ ಮಾಡೇನ ಅದನ್ನ ತಗೊಂಡು ಹಿಡ್ಕೊಂಡ್ ನಿಂತು ಬಿಟ್ಟಿದ್ ವಾಟಿಕಾಯಿ ಸ್ವಲ್ಪ ಯಾರಿಗೂ ಗೊತ್ತಿಲ್ಲ ಅದು. ಏ ಮಾರ, ಅಲ್ಲಿ ಒಂದು ನೈಂಟಿ ತಂದ್ರೆ ಏನ್ರ ಅದಿತ್ತು.
ಈಗ ಮಾಡಿ ತೋರ್ಸ ನೀ, ಅದು ಸುಮ್ಮ ಹೇಳ್ಬೇಡ, ನಾ ಮಾಡ್ದಂಗ ಮಾಡ.
ಅದು ತಪ್ಪು ಇಕ್ಕಿದಲ್ಲ, ಅಲ್ಲಿ ಅದಾನಲ್ಲ ದೇವ್ರದು. ಏನನ್ರಿ ನೀವು ಈ ಹೆಣ್ಮಕ್ಳು ಹುಟ್ಟುತ್ಲೇನ ಈ ಹೆಣ್ಮಕ್ಳು ಸೊಂಟದಾಗ ಸ್ಪ್ರಿಂಗ್ ಇಟ್ಟು ಕಳ್ಸಿರ್ತಾನ, ನಮ್ಮ ಗಂಡು ಮಕ್ಳು ಸೊಂಟದಾಗ ಬಿದಿರ್ ಬಡಿಗೆ ಬಡ್ದು ಕಳ್ಸಿರ್ತಾನ. ಅವ್ ಮನ್ಯಾಂಗೆ ಇಲ್ಲ, ಯಾಕಂದ್ರೆ ಕಬ್ಬಿನ ಪೆಂಡಿ ಹೊರಬೇಕಲ್ಲ, ಕಬ್ಬಿನ ಪೆಂಡಿ ಹೊರಬೇಕು, ಜೀವನ ಹೊರಬೇಕು. ಅಲ್ವಾ ಮೇಡಮರ? ಇಂಥ ಸಿಲ್ಲಿ ಕ್ವಶನ್ ಎಲ್ಲ ನಮ್ಗೆ ಆಗಿ ಬರಂಗಿಲ್ಲ. ಏನಾದ್ರೂ ದೊಡ್ಡಿದ್ದು ಹೇಳ್ಬೇಕ. ನಾ ಸೋತೀನಿ ಇದಕ್ಕ, ನಾ ಮಾಡಿದ್ ಮಾಡಿ ತೋರಿಸ್ತೆ ನೋಡ.
ಹಾ ಮಾಡ್ತೀನಿ, ಮಾಡಿ ತೋರ್ಸ. ನಮ್ಮ ಕೈಲಿ ಏನೂ ಅಲಾರ್ದಿಲ್ಲ.
ಸೋತೆ ಅಂದ್ರ ನಾ ಇಕ್ಕಟ್ ಹೇಳ್ತೀನಿ ಏನ್ ಮಾಡ್ಬೇಕು ಅನ್ನೋದು.
ಸೋತೆ ಅಂದ್ರ
ನಾ ಮಾಡಿದ್ ಮಾಡಿ ತೋರಿಸ್ತೆ. ಕಳಿ ನೋಡುನು, ಕಳಿ
ತಪ್ಪಾತೋಪ್ಪ.
ದೊಡ್ಡದರ ತಗೋರು ಏನ ಇದು ತಾರ.
ಯವ್ವ ಹೊಡೆದಪ್ಪ ನಮ್ಮ ಮಾಮಲ ಆಟ.
ನಮ್ಮ ಪ್ರೀತಿಯನ್ನ ಅರ್ಬಿ ಕಳ್ದಿದ್ದಕ್ಕೆ ನೂರು ರೂಪಾಯಿ ಕೊಟ್ಟರು ತುಂಬದು.
ಚಲೋ ಕೊಟ್ರ ಬಿಡ.
ಕಳಿ ಕಳಿ
ತಪ್ಪಾತ
ಹೆಂಗ್ ಬರ್ಬೇಕು ದಾರಿಗೆ? ಮೊದಲ ನಾವ್ ಯಾರು? ಬೂಚ್ ಬೂಚ ಏನ ಹೆಣ್ಣಂದ್ರ ಏನ ಏನ್ ಹೊಲಸ್ನಾರ್ತೈತೆ ನನಗ?
ಆತ. ಅದೆಲ್ಲ ಹೋಗ್ಲಿ ಬಿಡ್ಲಿ, ದಿನಾ ಚಂದಾಗಿ ಜಳಕ ಮಾಡಕ್ ಏನಾಯ್ತು ನಿನಗ?
ಅವಸರದಾಗ ಎಲ್ಲ ಕಳೆದು ಬಿಟ್ನಿ ನಂದು ನನಗ ನಾರಕತೈತಲ್ಲ ಅವನು.
ಸೀದಾ ಮಾಡದು ಪೈಲ
ಏನ್ ಹೊಲಸ್ನಾರ್ತೈತಿ ನನಗ? ದಿನ ಜಾಕ ಮಾಡ್ಬೇಕಾ?
ಜಳಕ ಮಾಡ್ಬೇಕ.
ಬೊಬ್ಬನಿ ಹಳೆ ಬೊಬ್ಬನಿ ಅಂತ ಹೊಲಸ್ ಚಟ ಐತಂದಳು. ಬಡಿಬೇಡ, ಇಲ್ಲಿ ಐತು ಪ್ರೀಸೆಂಟ್ ಮತ್ತ ಮೂಗಿಗೆ ಹಚ್ಬಿಡವ ನಾನು ತೊಳ್ತೀನಿ ಮತ್ತ.
ಎಟ್ ಬರ್ಗೇಟಿಯಪ್ಪ.
ಏ ಇವ್ ನಾಚಿಕೆಲ್ಲಪ್ಪ, ದಿನ ತಿಕ್ಕೊಂಡೆ ತಕೊಂಡು ತಕೊಂಡು ಈ ತಿಕ್ಕೊಂಡು ತಿಕ್ಕೊಂಡು ಉಜ್ಕೊಂಡು ಉಜ್ಕೊಂಡು ತೊಗಲ್ ಸಾಯಂಗಿಲ್ಲ.
ಹಾ ದಿನಾ ತಿಕ್ಕೊಂಡು ತಿಕ್ಕೊಂಡು ತಗೊಳ್ಸೈತೈತ್ಯಾ ಅಂದ್ರ ದಿನಾ ತೊಳ್ಕೊಂಡು ತೊಳ್ಕೊಂಡು
ಹಾ ಹೌದು, ಮೂಲದೇಕತಿ ಹೇಳ್ಬೇಕು ಈಗ.
ಛೀ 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 ಛೀ. ಏ ನಿಮ್ಮವನ್ ಪಿಂಡ್ರಿ ಏಳ್ರ ಹುಟ್ಟದವನ. ನೀ ಹೊಲಸ, ನಿನ್ನ ಬಾಯಿ ಹೊಲಸ, ಹೆಂಗ್ರಿ ಹುಟ್ಟಿ ಭೂಮಿ ಮ್ಯಾಲಗ? ಹೆಂಗ್ ಹುಟ್ಟಿ ಭೂಮಿ ಮ್ಯಾಗ? ಅಂದಂಗ ನಿನ್ನ ಹೆಸರೇನು?
ಹೆಂಗ್ ಹುಟ್ಟಿದೆ ಅಂತ ಕೇಳಕತ್ತಳಿಕಿ. ನಮ್ಮ ಅಪ್ಪ ಕಷ್ಟಪಟ್ಟನ ನಮ್ಮ ಹುಟ್ಸ್ಯಾಳ. ಹೆಂಗ್ ಹುಟ್ಟುತ್ತಾರ ಎಲ್ಲಾರು? ಒಬ್ರು ದವಾಖಾನ್ಯಾಗ ಹುಟ್ಟುತ್ತಾರ, ಒಬ್ಬರು ಗ್ವಾದೆಲಿ ಸಂಧ್ಯಾಗ ಹುಟ್ಟುತ್ತಾರ, ಒಬ್ಬರಿಗೆ ಎಲ್ಲಿ ಮನಸ್ಸು ಬರ್ತೈತೆ ಅಲ್ಲಿ ಪುತುಕತ್ ಇಳಿತಾರ. ಎಲ್ಲಿ ಹುಟ್ಟಿ ಅಂದ್ರೆ ನನಗೆ ಗೊತ್ತಿರ್ತೈತೆ.
ಹಾ ಗೊತ್ತಿಲ್ಲ ಬಿಡು ನಿನಗ.
ನಿಮ್ಮ ಅಂದಂಗ ನಿನ್ನ ಹೆಸರು ಇದು
ನನ್ನ ಹೆಸರ ಹೇಳೇನು?
ಹೇಳು.
ನನ್ನ ಹೆಸರು ನನ್ನ ಹೆಸರ ಯಪ್ಪ, ಅದು ಮೊದಲು ಕೊಟ್ರ ನನ್ನ ಹೆಸರು ಹೇಳುದ ಕೊಡುದ.
ಏ ಅಯ್ಯೋ, ನಿನ್ ಹತ್ತು ರೂಪಾಯಿ ಯಾರು ಬೇಕು ತಗೋ
ಬ್ಯಾಡ ಬ್ಯಾಡ, ಹತ್ತ ನೂರು ತಿಳ್ಕೊಂಡಿದ್ದ ನಾನು.
ನಡಿ. ಅದು ಕೋಳಿ ರಕ್ತ ಹತ್ತಿ ತಂದು ಕೊಟ್ಟು
ನನ್ನ ಹೆಸರು ನೀನೇ ಇಟ್ಕೋ.
ಯಾ ನಾಯಿಗೆ ಬೇಕಿಕ್ಕಿ ಋಣ ತಗೋ ತಗೋ. ಅವಾಗ ತುರ್ಕಿನ್ ತೊಗೊಂಡು ಹೋಗಕ್ಕಡಿ. ಸಾಬನ ಎದಕ್ಕವು?
ಸಾಬನ ಒಳಗ್ ಬಾರಪ್ಪ ಕೊಡ್ತೀನಿ, ಅಲ್ಲೇ ಇಟ್ ಬಂದ ನೋಡ ನಾನು.
ಈಕಿ ಕಡೆ ಸಾಬೂನ್ ತೊಗೊಂಡ್ ಜಾಕ ಮಾಡಿದವ್ರು ಯಾರು ಉಳ್ದಿಲ್ಲ. ಅದೇ ಏನದು ಎಮ್ಮಿಗೆ ಬರೋ ರೋಗ ಬಂದ್ ಸತ್ತಾರ. ಹಂಗಾಗೆ ನಾ ತಗೊಂಡಿಲ್ಲ ಮರ.
ಬಗ್ಗು ಬಗ್ಗು
ಏ ಎಲ್ಲ ಮಿಕ್ಕಿದ ಹೆಣ್ಣೈತಪ್ಪ. ಬಗ್ ಹೇ ಬಗ್ಬೇಕಾ?
ಬಗ್ಗಲ
ಈ ಕಾಡ ಬಗ್ಗಿದ್ರ ಇವ್ ಕಾಕೊಂಡ್ ಕೂತಾನ. ಅವ ಮ್ಯಾಲೆ ಅದಾನ ಈಗ, ಅವ ಅಚ್ಚಿ ಕಡೆದ ಮ್ಯಾಲೆ ಅದಾನ. ಬರೀ ಬಗ್ಗುದಟ್ಟ ಚಲೋ ಸಾಟ್ ಪಾಟ್ ದುಡ್ಡು ಚಲೋ ಮಾಡ್ತಾನ. ಇನ್ ಈ ಕಾಡಿ ಬಗ್ಗಿದ್ರ ಅವ್ ಕೆಂಗಣ್ಣಿಂದಕ್ಕೆ ಕರ್ಸಿ ನೋಡಕ. ಬಾ ಈಚೆ ಕಡೆ ಬಾ. ಇಲ್ಲ ಏನಂದ್ರ ಬಾ, ಕಡೆ ಹೋಗ್ಬಾರ್ದು.
ಹೋಗಂಗಿಲ್ಲ.
ಆಂಧ್ರ ಬಗ್ಗವ ಮತ್ನ ಅವನು ಏನು ಮಾ ಅವನು ಗಂಡಸುರ್ಗಿ ಬಗ್ಗು ಪರಿಸ್ಥಿತಿ ಬತ್ ನೋಡು.
ಹಾ,
ತುಗ ಬಗ್ಗಿನ ಬಾ, ಬಗ್ಗಿನ ಬಾ. ಓಡಿ ಬರ್ತಿ, ಏ ಓಡಿ ಬರ್ತಿ ಏನ್ ಮತ್ತ? ಏ ಓಡಿ ಬರ್ದಿದ್ರೆ ಗಾಡಿ ಕೈ ಹಚ್ಚಿ ನಿಂದಿರ್ತೀನ. ಮೊದಲ ಎರಡು ಇಂಜೆಕ್ಷನ್ ಮಾಡಿಸ್ಕೊಂಬಂದಿಲ್ಲ ಇವತ್ತ. ಎಲ್ಲಿ ಯಾಕೆ ಬಂದಿ? ಬಾ ಬಗ್ಗಿನ್ ಬಾ.
ಎಟ್ರೆ ಹೊಲಸು ಹಾರಕತ್ತೈತೆ ಓಯಪ್ಪ.
ನಂದು ಏನ್ ತಪ್ಪೈತೆ ಹೇಳ್ರಿ? ಈಕಿನ ಬಗ್ಗಂದಳಿಲ್ಲ. ಏನ್ ತಪ್ಪಾತ್ ಬಗ್ಗಿದ್ರ? ಆಟು ಹುಚ್ಚು ನನ್ನ ಮಗ ನಾ ಯಾಕೆ ಬಗ್ಗಿನ ಹೇಳು? ಆಕಿ ಹೆಣ್ಮಗಳದಾಳ, ಬಗ್ಗಿದ್ರ ಏನ್ ಮಾಡಕ್ಕಿದಾಳ ಆಕಿ? ಮ್ಯಾಲೆ ಹತ್ತಿ ಕೂತ ಆಣಿ ಬತ್ತಂದ ಅಲ್ಲಿ ಆಟ ಆಡ್ತಾಳ. ಆಯ್ತಲ್ಲ.
ಏಯ್ ನಿಮ್ಮ ಅವನ ಪಿಂಡ್ರಿ, ನನ್ನ ಹೆಸರು ಬಗ್ಗುಬಾಯಿ ಅಂತ. ನನಗೆ ಹೇಳ್ತಾರೆ ಶಾರ್ಟ್ ಕಟ್ನ್ಯಾಗ ಬಗ್ಗು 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 ಅಂತಾರ. ಲಕ್ಕಬಾಯಿ ಅಲ್ಲ, ಬಗ್ಗುಬಾಯಿ.
ಬಗ್ಗ ಬಾಯಿ ಬಗ್ಗ ಬಾಯಿ.
ಹಾ,
ಪುಣ್ಯಕ್ಕ ಮುಂದಿನ ತೆಗದ್ ಹಿಂದ, ಹಿಂದಿನ ತೆಗದ್ ಮುಂದಿನ ಅಂದಾರ ಅವ್ರು. ಅದು ಮುಂದಿಂದ್ರೊಳಗ ಗೂ ಹಚ್ಚಿದ್ರಂದ್ರ ಏನಾಕೈತಿ ಗೊತ್ತಿಲ್ಲ.
ಮತ್ತ ನಿನ್ನ ಹೆಸರು?
ಮೊದಲ ಹೆಸರು ಹೊತ್ತಗೋ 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 ಹೊತ್ತಗೋ.
ಆ, ನೀ ಏನು ಸಣ್ಣ ಖುಷಿದೇನ ಹೊತ್ಕೊಳಕ?
ಏ ಸಣ್ಣ ಕೂಸ ಯಾಕೆ ನಿಪ್ಪಲ್ ಕುಡ್ಸಕ್ಕಿದೆ ಏನೋ ಹೊತ್ಕೊಂಡ? ಏ ಹೊತ್ಕೋ ಅಂದ್ರ ಅದು ನನ್ನ ಹೆಸರು ಹೊತ್ಕೋ.
ಆ, ನಿನ್ನ ಹೆಸರ ಹೊತ್ಕೋ?
ಹ್ಮ್ ಹೌದು,
ಇದ್ಯಾವ ದೇಶ ಹೆಸರು ಮಾರಯ್ಯ?
ಅದು ನಮ್ಮ ಅವ್ವ ನಾನು ಹಡೆದಿದ್ಲಲ್ಲ, ಅವಾಗ ನಮ್ಮ ಅಪ್ಪ ಇರಾಕ್ ದೇಶಕ್ಕೆ ವಾಚ್ ರಿಪೇರಿ ಮಾಡಕ್ ಹೋಗಿದ್ದ.
ಎಲ್ಲಿ ಹೋಗಿದ?
ಇರಾಕ್ ದೇಶಕ್ಕೆ
ಯಾಕ ಇಲ್ಲೇ ಮುದಳಕ್ ಹೋದ್ರ ನಡೀತಿಲ್ಲೇನು?
ಅವ ಇಲ್ಲೇ ಅಲ್ಲೇ ಅಂತ ಎಲ್ಲಿ ನಡೆಯಂಗಿಲ್ಲ ಅಂತೇಳಿ ಇರಾಕ್ ದೇಶಕ್ಕೆ ಹೋಗಿದ್ದ. ಅಲ್ಲಿಂತ್ರ ಓಡಿ ಬಂದ್ ಹೆಸರಿಟ್ಟ ನನಗೆ ಹೊತ್ಕೋ ಅಂತೇಳಿ. ಅವ ಇನ್ನೊಂದು ಇಡ್ಬೇಕಂತ ಮಾಡಿದ್ನತ್ತ.
ಅಲ್ಲಿಂದ ಏನು
ಲಕ್ಷ
ಯಾರಿಗೂ ತಿಳಿತೇನು? ತಿಳಿತಾ?
ಯಾಕೆ ತಿಳಿದಿಲ್ಲ? ಹಾಕ್ಸಿ ಜೋಕ್ ಡೊಂಡು ಅದನ್ನ ಯಾರಿಗೆ ಕರಿಯಾಕ ಬರಂಗಿಲ್ಲ ಅಂತೇಳಿ ಹೊತ್ಕೋತಿಟ್ಟದು.
ಅಯ್ಯ, ಮತ್ತ ಆ ನಿಮ್ಮ ಅಪ್ಪನ ಪಿಂಡ್ರಿ ಹೆಸರು ಏನು?
ನಮ್ಮ ಅಪ್ಪನ ಹೆಸರ ಆಟೋ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ.
ಏನಾಯ್ತು ನಮ್ಮ ಅಪ್ಪನ ಹೆಸರು? ಹಾ ಕುತ್ಕೋ,
ಅಯ್ಯ, ಹಿಂಗ ನಿಂದಿರ್ತೀನಿ ಕುತ್ಕೊಳ್ಳಾಕ.
ಬಡಸ್ಕೊಂಡು ಹೊಕ್ಕತ್ತಪ್ಪ ಇಲ್ಲಿ ಇದು. ಅದು ನಮ್ಮ ಅಪ್ಪನ ಹೆಸರು ಕುತ್ಕೋ.
ಹಾ, ಎಷ್ಟ್ರ ಮಜಾ ಅದೆಯೋ ಮಾರಯ್ಯ.
ಹ್ಮ್ ಏ ಮೊದ್ಲೇ ನಾವ್ ಯಾರು? ಬೂಚ್ ಬೂಚ.
ಊರ್ ಮಿಂಡ್ರಿ, ಊರು ಮಿಂಡ್ರಿ, ಊರ್ ಮಿಂಡ್ರಿ.
ಏ ನೀ ಊರ್ ನಾ ನಾ ಊರ್ ಮೆಂಡದ್ರ ನೀ ಜಗತ್ ಮಿಂಡ್ರಿ ಹೇಳ.
ಹಂಗಾರ ನಿಮ್ಮ ಅಡ್ಡ ಹೆಸರು ಕಿತ್ಕೋನಾತಿರ್ಬೇಕಲ್ಲ.
ಕರೆಕ್ಟ್ ಇವ್ರ ಅನ್ನೋದು ಎಕ್ಸಾಕ್ಟ್ಲಿ ಕರೆಕ್ಟ್. ಕರೆಕ್ಟಾಗಿ ಹೇಳಿದ್ಲಕ್ಕಿ. ಹಂಗೆ ಹೆಂಗೆ ಹೇಳಿದಿ?
ಅಯ್ಯೋ, ಅದ ಮತ್ತ ನಿನ್ನ ಹೆಸರು ಹೊತ್ಕೋ, ನಿಮ್ಮ ಅಪ್ಪನ ಹೆಸರು ಕುತ್ಕೋ, ನಿಮ್ಮ ಅಡ್ಡ ಹೆಸರು ಕಿತ್ಕೋನಾತಿರ್ಬೇಕಲ್ಲ.
ಹಾ ಕರೆಕ್ಟಾಗಿ ಹೇಳಕ್ಕೆ ಹರ್ಕೊಂಡು ನಮ್ಮ ತಮ್ಮನ ಹೆಸರು. ಅವನು ಬರ್ತಾನ, ಅವನು ಅದಾನ. ಬೇಯ್ಬೇಕ್ ನೀ ಈಗ. ಆಕ್ಚುಲಿ ನಾವು ಈಗ ಮಾತಾಡಿದ್ದೆಲ್ಲ ಸಿಟ್ಟು ಬಂದು ಬೇಯ್ಬೇಕು ನೀ ಈಗ.
ನಾ ಬೈಬೇಕೇನ?
ಹೌದು, ಬಡ ಬಡ ಯಾರಿಗೆ ತಿಳಿಲಾರ್ದಂಗೆ ಬೇಯ್ಬೇಕು ಮತ್ ನೀ.
ನೆನಪರತ್ ಬಿಡ. ಏ ನಿನ್ನ ಸತ್ಯನ ಸಾಲಿನ ಚಡ್ಡಿ ಒಳಗ ಹಾ ಬಿಡ್ಲಿ, ಯಾಕೆ ಹೆಂಗ ಅಳಕತ್ತೈತಿ? ನಿನ್ನ ಚಡ್ಡಿ ತೆಗೆದು ನಿನ್ನ ಕೈಯಾಗ ಕೊಟ್ಟ್ಯಾನು. ಏ ಹುಚ್ಚಿಗೆ ಅಂಡಿ ಸುಮ್ರ,
ಸುಮಾರು ನಾ ಏನ್ ಮಾಡೀನಿ?
ಮತ್ತೆ ಯಾಕೆ ಅಳಕತ್ತಿ? ಸುಮ್ಮನೆ ಸೋರ್ಸ್ಕೋತ ನೀನ ಅಳಕತ್ತಿದ್ದಲ್ಲ,
ಯಾವ ಬೋಸು ನಿಮಗ್ ಗೊತ್ತು? ನೀ ಸುಮ್ಮಿರ, ಒಟ್ಟ ಏನು ಮಾತಾಡಬೇಡ.
ಮಾತಾಡಂಗಿಲ್ಲ.
ನನಗ್ ಬೇದೆಲ್ಲ ನೀ. ಏ ಸುಮ್ ಕುಂದ್ರ, ಒಟ್ರೆ ಬಾಯ್ ಮಾಡ್ಬೇಡ. ಏ ಯಾರೋ ಗಂಡ್ ಮಕ್ಕಳ ಕೈ ಎತ್ತಬೇಡ್ರಿ. ನೋಡ್ರಿ ಬೇಲ್ ಕುತ್ತ ತಾಕ ತಂಗೇರೆ, ನನ್ನ ತಾಯಿ ಸಮಾನದ ಮಹಿಳೆಯರೇ. ಜೀವನದಾಗ ಯಾರಾದ್ರೂ ತಾಯಿ ಸತ್ತ ಮಗ ಬದುಕ್ಬೋದು, ಬಾಯಿ ಸತ್ತ ಮಗ ಬದುಕಂಗಿಲ್ಲ ಅಂತ ಹೇಳ್ತಾರ.
ಹಾ, ಇವ ಬಾಯಿ ಸತ್ತವನ?
ಹ್ಞೂ ಮತ್ತ ಅದಕ್ಕಟ್ಟೆ ಮಾತಾಡಕತ್ತೀನಿ.
ಇವ ಬಾಯಿ ಸತ್ತವನ?
ಹ್ಮ್ ಎಲ್ಲಾರು ಹೇಳ್ತಾರ ತಾಯಿ ಸತ್ತ ಮಗ ಬದುಕ್ಬೋದು, ಬಾಯಿ ಸತ್ತ ಮಗ ಬದುಕಂಗಿಲ್ಲ ಅಂತ. ಈಕಿ ನಮ್ಮನಿ ಮಾತಾಡಕತ್ತಾವ. ನಿಮ್ ಕಾಲು ಮುಗಿತೀನಿ, ಒಬ್ಬರ ನನ್ನ ಪರವಾಗಿ ಕೈ ಎತ್ತಿರ್ಬೇಕು, ಒಬ್ಬರ ಬೇ. ಏ ಅಲ್ಲಿ ಅಲ್ಲಿ
ಎಲ್ಲಿ ಎಲ್ಲಿ ಕಾಣ್ತಾವಲ್ಲವ?
ಅಲ್ಲಿ ಲೈಟ್ನ ಕಾಣ ಅಲ್ಲಿ ಮಾತಾಡ್ಲೇ ಬೋಳಿ. ನಮ್ಮ ಸಿಕ್ಕಾಳ ಮಾತಾಡ ಬೇಯ್ತ್ಯಾ ನನ್ನ ಬೇಯ್ತ್ಯಾ? ನಮ್ಮ ಸಿಕ್ಕಾಳ ಬಗ್ ಬೋಳಿ ಮಾತಾಡಿ.
ಅಯ್ಯ, ಎಲ್ಲಿ ಅದಾಳ ನಿಮ್ಮ ಅವ್ವ? ಕೈನೇ ಎತ್ತಿಲ್ಲ ಅಲ್ಲಿ.
ಮಮ್ಮಿ ವಿಚಾರ ಮಾಡ್ಬೇಡಬೇನಿ, ಮುಂದಿನ ತಿಂಗಳದಾಗ ನಿನ್ ಮಗ ಗುಡ್ತೀನ, ಅಲ್ಲ ಮುಂದಿನ ಜನ್ಮದಾಗ ನಿನ್ ಮಗ ಗುಡ್ತೀನ.
ಮುಂದಿನ ಏನ್ ಮಾತಾಡ್ಬೇಕು
ಮಾತಾಡೀಗ. ಏನ ಅನ್ನಕತ್ತಿದ್ಯಲ್ಲ? ಏ ಇದಕ್ಕೆ ಕರಿ ಹಾವೆಲ್ಲಿ ಬಿಡ್ತೀನಿ, ಮಕ್ಕೊಂಡೈತೆ ನಾನು ಥಂಡಿಗೆ ಥಂಡಿಗೆ ಅದ್ಯಾಕೆ ಕೇಳ್ತೈತಿ?
ನಿನಗ್?
ಎಟ್ರ ಹೊಲ್ಸದೀವ ಮಾರಯ್ಯ.
ಮರ್ತಿದ್ದೆ ನಾ, ಒಂದು ವಿಷಯ ಹೇಳ್ಬೇಕಾಗಿತ್ತು.
ಏನು ಏನ್ರಿ ಹೇಳ್ಬೇಕು?
ಇವಾಗ ಬರುವಾಗ ನಾಷ್ಟಾ ಮಾಡಕತ್ತೇಳಿ ಅಮೇರಿಕಾಕ್ ಹೋಗಿದ್ದೆ.
ಹಾ, ನಾಷ್ಟಾ ಮಾಡಕ್ ಅಮೇರಿಕ ಹೋಗಿದ್ಯಾ?
ಅಮೇರಿಕ, ಹ್ಞೂ ಹೌದು.
ಯಾಕೆ ಊರಾಗ ಸಿಗ್ತಿಲ್ಲ ನಾಷ್ಟಾ?
ಎಲ್ಲೈತತ್ ಮಾಡಿ ಅಮೇರಿಕ?
ಎಲ್ಲೈತಿ ಎಲ್ಲೈತಿ
ಇಲ್ಲ ರೂಗಿ ಮಗ್ಲೈತಿ. ರೂಗಿ ಮಗ್ಲ ಹಾ ಹೇಳಿದ್ ನೋಡ, ಅವ ಅವ ನಾವು ಕೂಡಿ ಹೋಗಿದ್ದೀವಿ.
ಎಲ್ಲೈತಿ? ಅವನೇ ಕೂಡ ಹೋಗಿದ್ರ?
ಹೌದು.
ಚಲೋ ಮಾಡಿದ್ರ ಹೇಳ.
ಬರ್ಬೇಕಾದ್ರೆ ದೊಡ್ಡ ಅನಾಹುತ.
ಏನಾತು?
ಅದು ಏನೋ ಜಂಗಲ್ದಾಗ ಹಾದು ಬರಾಕತ್ತಿದ್ನಿ, ಒಂದ್ ಎಪ್ಪತ್ತು ವರ್ಷದ ಮುದುಕಿ,
ಎಪ್ಪತ್ತು ವರ್ಷದ ಮುದುಕಿ?
ಮುದುಕಿನ ಒಂದ್ ಹೆಣ್ಣು ಹುಲಿ ರೇಪ್ ಮಾಡಾಕತ್ತ.
ಏ ನಿಮ್ಮ ಅವನ ಹೆಣ್ಣು ಹುಲಿ ಅಂದ್ರ ಮುದುಕಿನ ರೇಪ್ ಮಾಡ್ತಿತ್ತೇನು?
ಆ
ಹೆಣ್ಣು ಹುಲಿ ಐತಿ ಅದು.
ಹೇಳವ ಯಾರು? ನಂಬಬೇಕಾಗಿದ್ದ ಯಾರು? ಅಷ್ಟ ಮುಂದಿನ ಕೇಳ್ಬೇಕು, ಹೆಚ್ಚಿಗೆ ಬರಬಾರ್ದು.
ಹೌದೇನು?
ಹೆಣ್ಣು ಹುಲಿ ರೇಪ್ ಮಾಡಾಕತ್ತಿತ್ತ ಮುದುಕಿನ, ಹೋಯ್ ಮುದುಕಿನ ಜಾಡ್ಸ್ ಹೋದೆ.
ಯಾಕ ಹುಲಿಗೆ ಒದಿಬೇಕಲ್ಲ
ಯಾಕ ಹುಲಿನ ಯಾಕೆ ಓದಿಲಿ?
ಮತ್ತ ಪಾಪ ಮುದುಕಿಗೆ ಯಾಕೆ ಒದ್ದಿ?
ಮತ್ತ ಅಕ್ಕಿದಂತ ಥಂಡಿ ತಿಂಡಿ ತಂಡ್ಯಾ ಸುಮ್ಮನೆ ಮಕ್ಕಳದ್ ಬಿಟ್ಟು ಹುಲಿ ಜೋಡಿ ಕುಸ್ತಿ ಹಿಡ್ಯಾಕ್ ಬಂದಳ. ಜಾಡ್ಸ್ ಹೋಗಿ ಮುದುಕಿನ ಒದ್ದಿ, ಮುದುಕಿ ಪುಟದ್ ಬಿತ್ತು, ಹುಲಿ ನನ್ನ ಕಣ್ಣು ಹೊಡಿತು.
ಹಾ, ಹುಲಿ ಕಣ್ಣು ಹೊಡಿತ್ಯಾ?
ಅಷ್ಟಾಕ ಯಾಕಲೋ ಅಂತು.
ಯಾಕ್ಲೋ ಹೊತ್ತು ಮತ್ತೇನು ಮಾಡಿಲ್ಲೇನು?
ಹ್ಮ್ ನನಗೂ ಸಿಟ್ಟು ಬಂತು. ಯಾಕಲೇ ಹೆಣ್ಣು ಹುಲಿ ಅಂದೆ. ಲವ್ you ಗಂಡು ಹುಲಿ ಅಂತ.
ಲೈವ್ ಅತ್ತ?
ಹ್ಮ್ ನನಗೂ ಸಿಟ್ಟು ಬತ್ತು ಬತ್ತು, ಬಾಯಾಗ ಕೈ ಹಾಕಿ ಬಾಲ ತೆಗೆದೆ.
ಅಯ್ಯವ್ವ, ಯಾಕ ಹಿಂದಿನ ತೆಗೆದು ಬರ್ತದಿಲ್ಲೇನು?
ಹಿಂದಿಂತ್ರ ತೆಗಿದ್ರ ಕೈಗೆ ತುಪ್ಪಳ ಹತ್ತಿದ್ವು, ಬಾಯಾಗ ಹಾಕಿ ತೆಗ್ದಿನಿ, ಸ್ಕಿನ್ ಔಟ್ ಆಗಿ ಬಂದೈತಿ. ನಂಬೆ ಬಿಟ್ಟೈತಿ ದುಡಿಗೆ. ಇಟ್ಟೋತ್ ನಾನು ಹೇಳಿದ ಕರಿಯತ್ ಮಾಡ್ಯಾಳ ಏನಕ್ಕೆ? ಆ ಮುಂಜಾನೆ ಭೇಟಿಯಾರ ಚಾ ಕುಡಿಸ್ತೀನಿ ಅದ
ಅಯ್ಯ
ಅಂದ್ರೆ ಹೋಲ್ ಬಿಡ್ರಿ ಮೇಡಮ್ಮ, ನೀವು ಇದೋ ಊರನ್ನವ್ರು ಅಂದಂಗಾತು.
ಹೌದ್ರಿ, ನಾನು ಇದ ಊರಾಗ
ಸಾಬೂನ್ ಮಾರಕ್ಕಿಕ್ಕಿ
ಸಾಬೂನ್ ಮಾರಕಿ
ನಮ್ಮಂತೆಲ್ಲ ಬಂದ್ ಮಾರಿದ್ರೆ ವ್ಯಾಪಾರ ಚಲೋ ಆಕೈತಿ. ಎಲ್ಲಿ ಅಂದ್ರೆ ಅಲ್ಲಿ ನಮ್ಮ ಓಣಿಗಟ್ ಬರ್ರಿ, ವ್ಯಾಪಾರ ಚಲೋ ಆಕೈತಿ. ಹುಡುಗೆಲ್ಲ ಬರೀ ಕುಲ್ಲ ಇದ್ದಂಗ ಐತೆ.
ಸಿಂಗಲ್ ನನ್ನ. ಯಾಕೆ ಲವ್ ಮಾಡ್ತೇನು
ಸಿಂಗಲ್ ಅಂದವ್ರನ್ನ ಯಾರನ್ನೂ ನಂಬಾರ್ದು ಮಾರ. ಇನ್ಸ್ಟಾಗ್ರಾಮ್ನಾಗ ಮೂವತ್ತು ಮಂದಿ ಜೋಡಿ ಚಾಟಿಂಗ್ ಮಾಡ್ತಿರ್ತಾರ, ಮಸ್ತ್ ಸ್ಟೇಟಸ್ ಹಾಕ್ತಿರ್ತಾರ ಇನ್ಸ್ಟಾಗ್ರಾಮ್ನಾಗ, I am single baby, true love only five minutes.
ಅಣ್ಣ? ಅಯ್ಯೋ,
ಅದು ಇನ್ನೊಂದು ಫೇಕ್ I D ಮಾಡ್ಕೊಂಡು ಮೂವತ್ತು ಮಂದಿ ಹುಡುಗರ ಜೋಡಿ ಮೆಸೇಜ್ ಮಾಡಿ ಮೂವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಿರ್ತಾರೆ.
ನಾ ಅಂತ ಕೆಲವಪ್ಪ,
ಅವು ನಮ್ಮ ಹುಡುಗರ ದೋಸ್ತ ಐನೂರು ರೂಪಾಯಿ ಎದಕ್ಕರೆ ಕೊಡ್ಲಿ ಅಂದ್ರೆ ಯಾರು ಕೊಡಂಗಿಲ್ಲ. ಲೇ ಸ್ವಲ್ಪ ನಮ್ಮ ಹುಡುಗಿಗೆ ಕೊಡ್ಸೋದೈತೆ ಅಂದ್ರೆ ಯಾರು ಕೊಡಲ್ಲ. ಅವರು ದಾರು ಕೊಡಿಸ್ತೀನಿ ಅಂದ್ರೆ ಕೊಡ್ತೀನಿ ಅಂತಾರೆ ಮಕ್ಕಳು ಅವ್ರು.
ನಾ ಅಂತ ಕೆಲ್ಲ.
ಇಂಥದಕ್ಕೆಲ್ಲ ಮಾಡಿ ನೀ ಅಂತಕ್ಕೆಲ್ಲ ನೋಡು, ನೀಕಿ ಅಂತಕ್ಕೆದ ಅಂತಕ್ಕೆಲ್ಲ ಅಂದಂಗ ಇದ ಊರಿಗೆ ಬಂದಿರಿ ನೀವು, ಇದ ಊರನ್ನವ್ರು ನಾವು ಇದ ಊರನ್ನವ್ರ ಪರಿಚಯ ಆಗೈತಿ.
ಹೌದು,
ನಾಳೆ ಮೋನಿ ಕಡೆ ಬರ್ರಿ ಸಾಬೂನ್ ಮಾರೋನು. ನಾ ಮಾರಂಗಿಲ್ಲ, ನೀವು ಮಾರಕಿರ್ತ ವ್ಯಾಪಾರ ಮಾಡಿಸ್ಕೊಡ್ತೀನಿ.
ಆತಾತ್.
ಇದ ಊರ್ ಆನ ಒನ್ಸ್ ಮೋರ್ ಇಲ್ಲೇ ನಿಂತಕೈತ್ಲ ಅಲ್ಲಿ. ಏ ಮಿಕ್ಕಿನಪ್ಪ ಈಗ ಇಲ್ಲೊಂದು ಕೊಡುವ ಅವಂಗ. ಅದು ತಿನ್ನೋದ ಮರ, ತಿಂದೆ ಚಾಕಲೇಟ್ ಉಗುಳಿ ಹೋಗಾಕ. ಅದನ್ನ ತಿಂದೆ ಅಂದ್ರೆ ಮತ್ತೆ ಬೆಳತಾನ ಇಲ್ಲಿ ಬರಂಗಿಲ್ಲ ಅಲ್ಲಿ ಹೋಗ್ತೀನಿ.
ತಲ್ಯಾಗ ತಲ್ಯಾಗ ಬರ್ಕೋ, ತಲ್ಯಾಗ ತಲ್ಯಾಗ ಬರ್ಕೋ.
ಆ ನಾ ಯಾವ ಸ್ವಲ್ಪ ಎದಕ್ ಮಾಡ್ಬೇಕು ಜಳಕ ಯಾಕೆ ಮಾಡ್ಬೇಕು?
ಬರೋ ಮುಂದ್ ಜಳಕನು ಮಾಡಿಲ್ಲದು, ಬರ್ಕೊಂಡ್ ತಕೋ. ನೀನ್ ಜಳಕನ ಮಾಡಿಲ್ಲ.
ಹ್ಞೂ ಇಟ್ಟ ಮಂದಿ ಕೂತಿರಿ ದಿನ ಜಳಕ ಮಾಡ್ತೀರಿ ನೀವು? ಹಾ
ಜಳಕ ಮಾಡ್ತೀರಿ ನೀವ?
ಹೌದು,
ಕೆಟ್ಟ ಹೊಲೂಸ ನಾರಾಕತ್ತಾನವ.
ಎಲ್ಲಾರ್ದು ಒಂದೊಂದು ಆಧಾರ್ ಕಾರ್ಡ್ ಕೊಡ್ರಿ, ನನ್ನ ಸಂಸ್ಥೆ ನನ್ನ ಸಂಸ್ಥಾಕ್ ಒಟ್ರು ಅಧ್ಯಕ್ಷರನ್ನ ಮಾಡ್ಕೋತೀನಿ. ಒಟ್ರು ನಮ್ಮ ಸಂಘದವ್ರಾಗ್ರಿ, ಮತ್ತೆ ಎಲೆಕ್ಷನ್ ನನಗೆ ಹಾಕ್ಬೇಕು.
ಅಯ್ಯೋ,
ಅದು ಎಲೆಕ್ಷನ್ ಅಲ್ಲಿ ಒಂದು ಮಾತು ನೆನಪತ್ತು ನನಗ.
ಏನು
ನಮ್ಮ ಕವಿ ಬಳ್ಳಾರಿ ಬೀಚವ್ರು ಒಂದು ಮಾತು ಹೇಳ್ಯಾರ, ಈ ಎಮ್ ಎಲ್ ಎಗೂ ಎಮ್ಮಿಗೂ ಏನೂ ವ್ಯತ್ಯಾಸ ಇಲ್ಲ,
ಏನ್ ಹೇಳ್ಯಾರ? ಎಮ್ ಎಲ್ ಎಗೂ
ಎಮ್ ಎಲ್ ಎಗೂ ಏನೂ ವ್ಯತ್ಯಾಸ ಇಲ್ಲ ಅಂತ.
ಹಾ
ಎಮ್ ಎಲ್ ಎ ಕೂತ್ಕೊಂಡ್ ಮೇಯ್ತಾನ, ಎಮ್ಮೆ ಅಡ್ಡಾಡಿ ಮೇಯ್ತೈತಿ. ಈ ಚಪ್ಪಾಳೆ ಬರ್ಬೇಕಪ್ಪ ಅದಕ್ಕೆ. ನೀವೇ
ಮತ್ತ ನೀ ಉಳ್ಳಾಡ್ಕೋತ ಮೈತೇನ?
ಯಾಕೆ ಹೊಡೆದ್ರಿ ಚಪ್ಪಾಳೆ? ನ್ಯಾಷನಲ್ ವೇಸ್ಟ್ ಇದು. ಇದ ಚಪ್ಪಾಳೆ ಐದು ವರ್ಷದಿಂದ ನನಗೆ ಹೊಡೆದಿದ್ರೆ ಬೀಳಗಿ ತಾಲೂಕು ಎಮ್ ಎಲ್ ಎ ಹಾಕಿದ್ದಾನ. ಎಲ್ಲ ಇಲ್ಲೇ ಫೇಲ್ ಮಾಡ್ತಾರ. ಆದ್ರೂ ಅವ್ರು ಯಾಕೆ ಲೇಟಾಗಿ ಹೊಡೆದಾರ ಅಂದ್ರ ಡೈರೆಕ್ಟರ್ ನಾನು ಪದ್ರ ಪ್ರಧಾನ ಮಂತ್ರಿ ಮಾಡ್ತಾರ.
ಹಾ
ಹಾರ್ಯಾಡ್ಕೊಂಡ್ ಮೇಯ್ಬೇಕು ನಾ. ಇಟ್ಟತ್ತನ ಕರೆ ತಿಳ್ಕೊಂಡಾಳ ಏನಕ್ಕೆ ಆಟ ಮೇಂಟೈನ್ ಮಾಡ್ರಿ. ಹುಚ್ಚ ಹುಚ್ಚ ನಡ್ರಿ ಮೇಡಮ್ ಅರ.
ಬಿಚ್ಚ ಬಿಚ್ಚ
ನಾಳೆ ಮನ ಮಾಡ ಬಾಧ ಅಪ್ಪು ನಾಳೆ ನಮ್ಮ ಮನೆ ಕಡೆ ಬರ್ರಿ, ವ್ಯಾಪಾರ ಮಾಡೋಣ. ಇದ ಹುರುಪ್ನ್ಯಾಗ ಒಂದು ಒಗದ್ ಹೋಗು ನಡ್ರಿ.
ಹೋಗಿರಿ ಅಂದ್ರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರುತ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ
Kumar
ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
Hemant Kumar music.